ಸ್ಯಾಂಡಲ್ವುಡ್ ಕಲಾವಿದರ ನೆಟ್ ಬೋಲ್ಟನ್ನು ಸ್ವಲ್ಪ ಟೈಟ್ ಮಾಡಬೇಕು, ಇಲ್ಲಾಂದ್ರೆ ಅವರು ಬುದ್ಧಿ ಕಲಿಯೋದಿಲ್ಲ ಅನ್ನೋದ್ರಲ್ಲಿ ಡಿಕೆ ಶಿವಕುಮಾರ್ ಅವರು ಮೊನ್ನೆ ವಿಧಾನಸೌಧದ ಮುಂಭಾಗ 16ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟಿವಲ್ ಉದ್ಘಾಟನೆ ಸಂದರ್ಭದಲ್ಲಿ ಹೇಳಿದರು. ಈ ಒಂದು ಮಾತನ್ನು ಹೇಳೋದಕ್ಕೆ ಕಲಾವಿದರ ಬೆಂಬಲ ಫಿಲ್ಮ್ ಫೆಸ್ಟಿವಲ್ ಕಡಿಮೆ ಆಗ್ತದೆ ಅನ್ನೋ ಒಂದು ಮಾತುಗಳಾಗಿರುತ್ತೆ. ಹಾಗಾಗಿ ಈ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆಗೆ ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷ ಅಂತ Sadhu Kokila ಇದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಸರ್, ಡಿಕೆ ಶಿವಕುಮಾರ್ ಅವರ ಮಾತುಗಳ ಬಗ್ಗೆ ಮಾತಾಡ್ತಾ ಹೋಗ್ತೀನಿ ನೇರವಾಗಿ, ಯಾಕಂದ್ರೆ ನೀವು ಕೂಡ ಇದ್ರಿ, ಅಧ್ಯಕ್ಷರಾಗಿದ್ದಂಥವ್ರು, ಎಲ್ಲ ಕಲಾವಿದರು ಕೂಡ ಕರೆದಿದ್ರಿ. ಹೇಗೆ ಹೇಗೆ ಯಾಕೆ ಈ ಮಾತು ಹೇಳಿದ್ರು ಅಂತ ಹೇಳಿ.
ಈಗ ಮಾತು ಮಾತಲ್ಲಿ ಮಾತುಗಳು ಬಂದಾಗ ಜನರಲ್ ಆಗಿ ಡಿಕೆ ಶಿವಕುಮಾರ್ ಸಾಹೇಬರು ನಮ್ಮ ಸಿನಿಮಾದವರು. ಅವರು ಟೆಂಟ್ ಸಿನಿಮಾಗಳಲ್ಲಿ ರೀಲ್ಸ್ಗಳನ್ನ ಹೊತ್ಕೊಂಡೋಗಿ ಥಿಯೇಟ್ರಿಗೆ ಹಾಕಿ ಅವರು ಸಿನಿಮಾ ಮಾಡಿ ಸಿನಿಮಾ ಬಗ್ಗೆ ಅಷ್ಟೇ ಆಸಕ್ತಿ ಪ್ರೀತಿ ಇಟ್ಟಿರೋರು. ಅವ್ರು ಮಾತಾಡೋ ಮಾತು ನಮ್ಮ ಜೊತೆ ನಮ್ಮ ಸ್ನೇಹಿತರು ಮಾತಾಡೋಂಗಿರುತ್ತದು. ಅದನ್ನೇ ಒಂದು ಟ್ಯಾಗ್ಲೈನ್. ಅದಕ್ಕೆ ಜಾಗನೂ ಇಲ್ಲ, ಅದೇ ಒಂದು ಕಾಂಟ್ರವರ್ಸಿನೇ ಅಲ್ಲ. ಅದನ್ನು ಕಾಂಟ್ರವರ್ಸಿ ಮಾಡ್ತಾ ಇದ್ದಾರೆ ಅಷ್ಟೇ, ಅದಲ್ವೇ ಇಲ್ಲ.
ಬಟ್ ಇವತ್ತು
ನೀವು ಹೇಳಿ ಟ್ಯಾಗ್ಲೈನ್ ಅಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ, ಇದು ನಮ್ಮ ಟ್ಯಾಗ್ಲೈನು.
ಇದು ನೀವು ಇಟ್ಟಿರೋ ಫಿಲ್ಮ್ ಫೆಸ್ಟಿವಲ್ ಈ ಬಾರಿ ಇಟ್ಟಿರುವಂಥ ಒಂದು ಟ್ಯಾಗ್ಲೈನ್ ಸರ್. ಬಟ್ ಮೊನ್ನೆ ಮಾತಾಡೋ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಅವರು ಖಂಡಿತವಾಗೂ ಇಲ್ಲ, ಯಾಕಂದ್ರೆ ಈ ಮಾತನ್ನ ಡಿಕೆ ಶಿವಕುಮಾರ್ ನಟ್ಟು ಬೋಲ್ಟನ್ನು ಟೈಟ್ ಮಾಡಬೇಕು ಅಂತ ಹೇಳಿದ ನಂತರ ಒಂದಿಷ್ಟು ಇಂಡಸ್ಟ್ರಿಯಲ್ಲಿ ಅಪಸ್ವರದ ಯಾಕೆ ಈ ಮಾತನ್ನು ಹೇಳಬೇಕು ಅನ್ನೋಂಥದ್ದು ಯಾಕೆ ಅಂತ ಹೇಳಿ.
ಹೌದೌದು, ಅದನ್ನು ಟ್ಯಾಗ್ಲೈನ್ ನೀವು ಮಾಡಿದ್ದೀರ ಅಷ್ಟೇ. ಮಾಡ್ತೀವಿ, ಕರೆಕ್ಟ್. ಅದ್ರ ಬಗ್ಗೆ ಹೇಳೋಣ ನೋಡಿ. ನಮ್ಮ ಚಿತ್ರರಂಗದಲ್ಲಿ ಈ ಒಂದು ಏನು ಫೆಸ್ಟಿವಲ್ ನಡೀತಾ ಇದೆ, ಎಲ್ಲರೂ ಬಂದು ಇನ್ನೂ ಜನ ಸೇರಲಿ, ಎಲ್ಲ ಕಲಾವಿದರು ಬರಲಿ, ಎಲ್ಲ ಡಿಪಾರ್ಟ್ಮೆಂಟ್, ಡಿಸ್ಟ್ರಿಬ್ಯೂಟರ್ಸು, ಎಕ್ಸಿಬಿಟರ್ಸ್ ಎಲ್ಲರೂ ಬರಲಿ, ಇನ್ನು ದೊಡ್ಡದಾಗಿ ಬೆಳೀಲಿ ಅನ್ನೋ ಉದ್ದೇಶದಿಂದ ಅವರು ಹೇಳಿದ್ದಾರೆ. ಅದರಲ್ಲಿ ಯಾವ್ದಾದ್ರು ತಪ್ಪಿದೆಯಾ? ತಪ್ಪು ಹೇಳಿ, ಏನು ತಪ್ಪಿದೆ ನನಗೆ ಅರ್ಥ ಆಗಲಿಲ್ಲ. ನನ್ನ ಶೂಟಿಂಗ್ ಲೇಟಾಗಿ ಹೋಗ್ತೀನಿ, ಏಯ್ ಯಾಕ್ರಿ ಲೇಟಾಗಿ ಬಂದ್ರಿ ಅಂತ ಕೇಳ್ತಾರೆ. ಅದಕ್ಕೆ ಇಲ್ಲ ನಾನು ಸಾರಿ ಅಂತ ಹೇಳ್ಬಿಟ್ಟು ನಾವು ಬಂದುಬಿಡ್ತೀವಿ. ಅದೇ ನಾವು ಮಾಡ್ಬೇಕಾದ್ರೆ ಕೆಲಸ. ಅವ್ರು ಏನು ಬೇರೆ ತಪ್ಪಾಗಿ ಹೇಳಿದ್ರು ಅಂತ ನನಗನ್ಸಿಲ್ಲ. ಅವ್ರಿಗೆ ಒಂದು ಸಣ್ಣ ಕೋಪ ಯಾವುದ್ರಲ್ಲಿರ್ಬೋದು, ನಮ್ಮ ನೆಲ, ನಮ್ಮ ಜಲ, ನಮ್ಮ ಕುಡಿಯೋ ನೀರಿಗೋಸ್ಕರ ಆ ಕೋವಿಡ್ ಸಂದರ್ಭದಲ್ಲೂ ಕೂಡ ಅಷ್ಟು ದೊಡ್ಡ ಉದ್ಘಾಟನೆಯನ್ನು ಮಾಡಿದಾಗ ನಮ್ಮ ಕಲಾವಿದರು ಅದಕ್ಕೆ ಕೋಪ್ರೇಟ್ ಮಾಡಲಿಲ್ಲ, ಬರಲಿಲ್ಲ. ಖುದ್ದಾಗಿ ನಾನೇ ಹೋಗಿ ಚೇಂಬರಲ್ಲಿ ಕೇಳಿಕೊಂಡು ಎಲ್ಲರೂ ಬನ್ನಿ ಅಂದಾಗಲೂ ಕೂಡ ಸುಮಾರು ವೆಯ್ಟ್ ಮಾಡಿದ್ವಿ. ನಾನು ಆ ಜಾಗದಲ್ಲಿ ಇದ್ದಾಗ ನೋಡಿದ್ದೀನಿ, ಕಲಾವಿದರು ಬರ್ತಾರೆ, ಯಾರೋ ಬರ್ತಾರೆ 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 ಅಂತ ಉದ್ಘಾಟನೆ ಆಗಲಿಲ್ಲ, ಕಾದ್ವಿ. ಆ ಒಂದು ಸಣ್ಣ ನೋವಿಗೋಸ್ಕರ ಅವ್ರ ಹತ್ರ ಹೇಳಿರ್ಬೋದು. ಯಾಕೆಂದರೆ ನಮ್ಮ ಸರ್ಕಾರ ಇದೆಯಲ್ಲ, ಡಿಕೆ ಶಿವಕುಮಾರ್ ಆಗ್ಬೋದು, ನಮ್ಮ CM ಅವರಾಗ್ಬೋದು, ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಚಿತ್ರರಂಗಕ್ಕೋಸ್ಕರನೇ ಅವರು ಎಂತೆಂಥ ಕೆಲಸಗಳನ್ನ ಇವತ್ತಿನ ದಿವಸ ಈ ಚಿತ್ರ ಏನದು ಇಂಟರ್ನ್ಯಾಷನಲ್ ಫೆಸ್ಟಿವಲ್ ನಡೀತಾ ಇದೆ ಅಂದರೆ, ಸರ್ಕಾರ ಇದನ್ನು ತೊಗೊಂಡು ಮಾಡ್ತಾ ಇದೆ ಅಂದರೆ, ಇದು ಮುಂಚೆ ಪ್ರೈವೇಟಾಗಿ ಆಗ್ತಾ ಇದ್ದಿದ್ದು, ಸರ್ಕಾರನೇ ಇಲ್ಲ ನಾವು ಮಾಡೋಣ ಚೆನ್ನಾಗಿ ಅಂತ ತೊಗೊಂಡು ಮಾಡ್ತಾ ಇದೆ ಅಂದರೆ ಅದು ನಮ್ಮ ಸರ್ಕಾರ, ಯಾವುದು ಕಾಂಗ್ರೆಸ್ ಸರ್ಕಾರನೇ ತೊಗೊಂಡು ಮಾಡ್ತಾ ಇದ್ದಿದ್ದು. ಸೊ ಅಂಥ ಒಂದು ವಿಷಯ ಇರಬೇಕಾದ್ರೆ ನಾವು ಇದನ್ನು ಖುಷಿಯಾಗಿ ತೊಗೊಳ್ಳೋಣ, ಸಂತೋಷವಾಗಿ ತೊಗೊಳ್ಳೋಣ. ಬರದೇವರು ಬರೋ ವರ್ಷ ಚೆನ್ನಾಗಿ ಬಂದು ಎಲ್ಲರೂ ಬಂದು ಸೇರಿ ಮಾಡೋಣ.
ಇದಿಷ್ಟು ನಟ Sadhu Kokila ಮಾತುಗಳು. ಕ್ಯಾಂಪಸ್ ದೀಪಕ್ ಜೊತೆಗೆ ವಿಜಯ್ ಪಟ್ಟದಾರ್, Asianet Suvarna News, Bengaluru.